ಈ ಚಿಂಚನ್ಕಿಂತ ನಾ ಫಸ್ಟ್ 5 ನಂಬರ್ ಚಿಂಚ್ ರೀ.
ದೊಡ್ಡ ಅನ್ರಿ. 5 ನಂಬರ್ ಚಿಂಚ್. ಹಾಂ ಹಾಂ
ಹಾದ್ಯಾಗ ಕಡಿದ ಒಂದು ಎತ್ತ ತೊಗೊಂಡ್ ಬಾ ಅಂತ ಹೇಳ್ರಿ. ಹಾದ್ಯಾಗ ಹೋಗುತ್ತ ಕಣ 2 ನಂಬರ್ ಕಣ ಮಾಡ್ಕೊಂಡ್ ಕಣದಾಗ ರೀ 3 ಕಣ ಏಕ್ ಮಾಡೋಣ ರೀ. ಮಹಾರಾಷ್ಟ್ರದವ್ರು 12 ಲಕ್ಷ ನೋಡ್ರಿ, ಆಣಿದ್ದಂಗೆ ಇತ್ತು ಬಿಡ್ರಿ ಸರ್. ಅವತ್ರಿಂದನ ನಾವು ಒಂದ್ 2-3 ಎಕರೆ ಜಮೀನು ತೊಗೊಂಡಿರಿ ಸರ್. ಚಿಂಚನ್ ತಂಗ್ರಿ ಅದು. ಚಿಂಚ ಇರ್ತಕ್ಕ ಏನೈತ್ರಲ್ಲ ನಮ್ಗ ಭಾಳ ಒಳ್ಳೇದ್ ಮಾಡಿ ಹೋಗೈತ್ರಿ.
ಹಾಂ ರೀ. ಚಿಂಚನಳ್ಯ ರೀ.
ತಾಪುರ ಲಚ್ಚಾಪನ ಕಡಿಂದನ ಆ ಇಂಗಳಿಗೆ ಯಾರು ತಗೊಂಡ್ರ ನೋಡಿ ಸರ್. ಆಕಳ ಹೊಟ್ಯಾಗ ಹಚ್ಚಾರ ಬಂಗಾರ ಅಂತಾರಲ್ಲ ರೀ, ಆ ಆಕಳದಿಂದ ನಮ್ಗೆ ಚಲೋ ಆಗೈತ್ರಿ. ಚಿಂಚದ ನಮ್ಗೆ ಚಲೋ ಆಗೈತಿ. ಗಾಡ ಬಂಡಿ 2 ಕಣ ಮಾಡೇನ್ರಿ. ಆದಾಗ ಏಕದೋಣ ಇಲ್ದಂತ ತೋಟ ಬಂದಿಲ್ರಿ.
ಹಾಂ
ಮರ ಕೂಡ ತಿಳಿದ್ರಿ ಗುರ್ಲಾಪುರ್ ತೆಕ್ರಿ.
ಹಾಂ ರೀ.
ಆ ಗುರ್ಲಾಪುರದಾಗ ರೀ ಏಕ್ ಮಾಡ್ಕೊಂಡ್ ಬಂದನ್ರಿ. ತಾಲೀಮ್ ಇಲ್ರಿ ಏನಿಲ್ರಿ, ಏಕದಮ್ ಹೋದ್ ಹೂಡಿ ಪೆಟ್ಟಿಗೆ ರೀ.
ಏನಿಲ್ಲ. ಹಾಂ.
ಏಕದೋಣ ಏಕದೋಣ ಇಲ್ದ ಒಟ್ಟ ನಿಮಿಷ ಬಯಟಿಗೆ ಏಕದೋಣ ಮಾಡ್ಕೊಂಡ್ ಬಂದನ್ರಿ ನಾವು. ಹ್ಞೂ ನಾನೇ ರೀ. ನನಗೇನಿಲ್ಲ 7:30 ಏನೈತಿ ನೋಡ್ರಿ ಸರ್. ಭೂಮ್ಯಾಗ ಹೂಡಿದ್ವಿ ಅಂದ್ರೆ ನಮ್ಮದ್ರ ಮುಖ ಮುತ್ತಿ ಏನ್ ನೋಡಂಗಿಲ್ರಿ, ಬಿರ್ಸ್ಲನ್ನ ಹೊಡ್ತೀವಿ ನಾವು.
ನಮಸ್ಕಾರ ಸ್ನೇಹಿತರೆ, ಈ ದಿನ ನಾವು ಕರ್ನಾಟಕದ ಕೇಸರಿ, ಕನ್ನಡ ನಾಡಿನ ತೆರೆಬಂಡಿಯ ಇತಿಹಾಸದಲ್ಲಿ ಅಮರ ಪುಟವನ್ನು ಸೃಷ್ಟಿಸಿದ ದಿಗ್ಗಜ ಎತ್ತು ಚಿಂಚನ ಒಂದು ಹುಟ್ಟಿದ ಮನೆಗೆ, ಹುಟ್ಟೂರಿಗೆ ಹೋಗಿ ಬರೋಣ ಬನ್ನಿ. ಈ ದಿಗ್ಗಜ ಎತ್ತು ಇಲ್ಲಿ ಕಾಣುವ ಮಹಾತಾಯಿ ಸೀತೆಯ ಹೊಟ್ಟೆಯಲ್ಲಿ 2012ರಲ್ಲಿ ದಾದಾಗೌಡ್ ಬಸಗೌಡ್ ಪಾಟೀಲ್ ದಿವಂಗತರು ಇವರ ಒಂದು ಕುಟುಂಬದಲ್ಲಿ ಜನ್ಮ ತಳೆದ ಈ ದಾದಾಗೌಡ್ ಬಸಗೌಡ್ ಪಾಟೀಲ್ ಇವರ ಒಂದು ಕುಟುಂಬ ಇರುವುದು ರಾಯಬಾಗ್ ತಾಲೂಕಿನ ಸವಸುದ್ದಿ ಗ್ರಾಮದಲ್ಲಿ. ಇದು ಒಂದು ಸುಂದರವಾದ ಕೂಡು ಕುಟುಂಬ. ಸದ್ಯ ಈ ಮನೆಯಲ್ಲಿ 5 ಜನ ಪಂಚಪಾಂಡವರಂತೆ ನಾಗರಾಜ್, ಬಸಗೌಡ್, ರಾಮಗೌಡ್, ನಿಂಗನಗೌಡ ಹಾಗೂ ಮಲಗೌಡ ಇವರೆಲ್ಲರ ನೇತೃತ್ವದಲ್ಲಿ ಈ ಕುಟುಂಬ ಒಂದು ಗ್ರಾಮದಲ್ಲಿ ಪ್ರಗತಿಪರ ರೈತ ಕುಟುಂಬವಾಗಿ ಮುಂದುವರಿಯುತ್ತಿದೆ. ಇವರ ಮನೆಯಲ್ಲಿ ಜನ್ಮ ತಳೆದ ಮಹಾತಾಯಿ ಸೀತೆಯ ಹೊಟ್ಟೆಯಲ್ಲಿ ಜನಿಸಿದ ಈ ದಿಗ್ಗಜ ಎತ್ತು ಚಿಂಚ ಸುಮಾರು ಇವರ ಮನೆಯಲ್ಲಿ 5 ವರ್ಷಗಳ ಕಾಲ ಬೆಳೆದು ನಂತರ 2017ರಲ್ಲಿ ತಳಕಟ್ನಾಳದ ಶ್ರೀ ವಿಠಲ್ ಅವರಿಗೆ ಹಸ್ತಾಂತರಗೊಂಡ. ಆಮೇಲೆ ಅಲ್ಲಿಂದ ಅಂತಃಪುರದ ಲಚ್ಚಪ್ಪನವರಿಗೆ, ಅಲ್ಲಿಂದ ಬುದ್ನಿಗೌಡರಿಗೆ, ಆಮೇಲೆ ಮರಳಿ ಕೊನೆಗೆ ಇಂಗಳಿಗೆಯ ಹಿಮ್ಮನ್ನವರ ಸಾಹುಕಾರರ ಮನೆಗೆ ಇವನು ಹಸ್ತಾಂತರಗೊಂಡು ಅಲ್ಲಿಂದ ತೆರೆಬಂಡೆಯ ಇತಿಹಾಸದಲ್ಲಿ ತನ್ನ ಸುವರ್ಣ ಪುಟಗಳನ್ನು ರಚಿಸಿ ಅಜರಾಮರವಾದಿದ್ದು, ತನ್ನ ಹೆಜ್ಜೆ ಗುರುತುಗಳನ್ನು ಉಳಿಸಿದ್ದು ಹಾಗೂ ಜಗಜ್ಜಾಹೀರಾಗಿದ್ದು ತಮಗೆಲ್ಲ ಗೊತ್ತಿರುವ ವಿಚಾರವೇ ಸರಿ.
ಈ ದಿನ ನಾವು ಈ ಚಿಂಚನ ಒಂದು ಹುಟ್ಟೂರು, ಹುಟ್ಟಿದ ಮನೆಗೆ ಭೇಟಿ ಕೊಡೋಣ. ಇದು ದಿವಂಗತ ದಾದಾಗೌಡ್ ಬಸಗೌಡ್ ಪಾಟೀಲರ ಮಕ್ಕಳಾದ ಶ್ರೀ ನಾಗರಾಜ್ ಅವರ ನೇತೃತ್ವದಲ್ಲಿ ಅವರ ತಮ್ಮಂದಿರಾದ ಬಸಗೌಡ್, ರಾಮಗೌಡ್, ನಿಂಗನಗೌಡ್, ಮಲಗೌಡ್ ಇವರೆಲ್ಲರ ಒಂದು ಪ್ರೀತಿಯ ಕೂಡು ಕುಟುಂಬದಲ್ಲಿ ಸದ್ಯ ಈ ಕುಟುಂಬವು ಉತ್ತಮ ಕೃಷಿಯೊಂದಿಗೆ ಹಾಗೂ ತೆರಿಬಂಡಿಯ ಒಂದು ಎತ್ತುಗಳ ಸಾಕಣೆಗೆ ಪ್ರಸಿದ್ಧಿಯನ್ನು ಪಡೆದು ಮುಂದುವರಿಯುತ್ತಿದೆ. ಇವರದು ಬೃಹತ್ ಕುಟುಂಬ ಹಾಗೂ ಇವರು ಈ ಆಕಳುಗಳನ್ನು ಹಾಗೂ ಹೋರಿಗಳನ್ನು ಸಾಕುವುದರಲ್ಲಿ ಎತ್ತಿದ ಕೈ. ತಾವು ಇಲ್ಲಿ ಕಾಣುತ್ತಿರುವುದು ಆ ಮಹಾತಾಯಿ ಚಿಂಚನ ತಾಯಿಯ ಸಮಾಧಿ. ಈಕೆ ಚಿಂಚನ ಜೊತೆಗೆ ಸುಮಾರು 10 ಕರುಗಳನ್ನು ಜನ್ಮ ನೀಡಿ ಸ್ವರ್ಗಸ್ಥಳಾಗಿದ್ದಾಳೆ. ಸುಮಾರು 9 ಹೋರಿಗಳನ್ನು ಕೊನೆಯದಾಗಿ ತನ್ನ ಒಂದು ನೆನಪಿಗಾಗಿ ಆಕಳನ್ನು ಹುಟ್ಟಿಸಿ ತಾನು ಮರೆಯಾಗಿದ್ದಾಳೆ. ಸದ್ಯ ಈ ಮನೆಯಲ್ಲಿ ಮರಿ ಸೀತೆ ಅಂದರೆ ಈಕೆಯ ಮಗಳು ಚಿಂಚನ ತಂಗಿ ಇಲ್ಲಿ ವಾಸವಾಗಿದ್ದು, ಆಕೆಯೂ ಸಹ ಸುಮಾರು 3 ಕರುಗಳಿಗೆ ಜನ್ಮವನ್ನು ನೀಡಿ ಆ 3 ಕರುಗಳು ಅತ್ಯಂತ ಹೆಚ್ಚಿನ ಬೆಲೆಗೆ ಮಾರಾಟವಾಗಿವೆ. ಇದು ಇವರ ಒಂದು ಸುಂದರವಾದ ಪ್ರೀತಿಯ ಕುಟುಂಬ. ಸುಮಾರು 33 ಜನರ ಒಂದು ಕುಟುಂಬ ಸದ್ಯ ಸವಸುದ್ದಿ ಗ್ರಾಮದಲ್ಲಿ ನೆಲೆಯೂರಿದೆ. ಊರಿನಲ್ಲಿ ಇವರು ಪ್ರಗತಿಪರ ರೈತರೆಂದೇ ಪ್ರಸಿದ್ಧರು. ಕೇಳೋಣ ಬನ್ನಿ ಅವರ ಮಾತಿನಲ್ಲಿಯೇ ಚಿಂಚ ಹಾಗೂ ಚಿಂಚನ ಬಳಗದ ಕಥೆಯನ್ನು ನಾವೆಲ್ಲರೂ ಕೇಳಿ ಆನಂದಿಸೋಣ.
ಹ್ಞೂ ರೀ, ಇದು ಚಿಂಚನ್ ತಂಗಿ ರೀ.
ಹಾಂ ರೀ.
ಈಗ ಪೈಲ್ ಒಂದು 4 ಇದ್ದು ರೀ.
ಹಾಂ ರೀ.
ಒಂದು ನಾವು ನಮ್ಮ ಬಾಬಾ ರೀ ಒಬ್ರಿಗೆ ಅದನ್ನ ಆಕಳ ಸರ್ಗೊಲ್ಲೇ ಕೊಟ್ಟಿದ್ರಿ.
ಹ್ಞೂ.
ಸರ್ಗಲ್ಲೇ ಕೊಟ್ಟದ್ದ ಅದನ್ನ ನಾವು ಹೊಳ್ಳಿ ತಂದಿವ್ರಿ. ಅದನ್ನ ಹೊಳ್ಳಿ ತಂದ್ರಿ ಅದನ್ನ ನಮ್ಮ ಮನ್ಯಾಗ ಒಂದು 4-5 ಸುಲ ಅದು ಐತ್ರಿ.
ಹಾಂ ರೀ.
ಏರ್ ಪೆಟ್ಟಿಗೆ ಇದ್ರ ಆಯಿ ಒಂದು ಇತ್ರಿ ಅದು.
ಹಾಂ ರೀ.
ಅದನ್ನ ನಾವು ಕೊಟ್ಟಿವ್ರಿ. ಅದನ್ನ ಕೊಟ್ಟ ನಂತರ ಹಿಂಗಿಂದ ಇದಕ್ಕೆ 4 ಕೊಟ್ಟು ರೀ.
ಹಾಂ ರೀ.
ಇದು ಹೊಳ್ಳಿ ಒಂದು ಆಕಳ ಇಟ್ಕೊಂಡಿವ್ರಿ ನಾವು.
ಹಾಂ ರೀ.
ಇದು 5ನೇ ಆಕಳ್ರಿ ಅದು.
ಹಾಂ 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 ರೀ.
5ನೇ ಆಕಳ್ರಿ. ಆದ್ರ ಈಗ ಮೊನ್ನೆ ಏನ ಚಿಂಚರ ತಂಗಿರಿ ಅದು.
ಚಿಂಚನ್ ತಂಗಿ ರೀ.
ಚಿಂಚನ್ ತಂಗಿರಿ ಅದು.
ಹಾಂ ಹಾಂ ಹಾಂ.
ಆದ್ರೆ ಚಿಂಚ ಇರತಕ್ಕ ಏನೈತ್ರಲ್ಲ ನಮ್ಗೆ ಭಾಳ ಒಳ್ಳೇದು ಮಾಡಿ ಹೋಗೈತ್ರಿ ಅದು.
ಹಾಂ ರೀ. ನಿಲ್ರಿ. ಇದ್ರ ಹೆಸ್ರು ಏನೈತ್ರಿ? ಸೀತೆ ರೀ.
ಇದು ಹೆಸರು ಸೀತಾ ಅಂತ ಹೇಳಿ ಇಟ್ಟದ್ರಿ ಸರ್.
ಸೀತಾ ರೀ. ಮತ್ತು ಇದು ಇಳ್ದಿರ್ಬೇಕಲ್ರಿ.
ಅವ್ನು ಎದಕ್ಕೆ ಈಗ ಒಂದು ಸ್ವಚ್ಛ 8 ಲಕ್ಷಕ್ಕೊಂದು ಕರ ಕೊಟ್ಟನ್ರಿ.
ಕೊಟ್ಟೆ ರೀ ಇದ್ರದ ರೀ.
ಹ್ಞೂ, 8 ಲಕ್ಷಕ್ಕೊಂದು ಕರ ಚೊಚ್ಚಲ ಕೊಟ್ಟನ್ರಿ.
ಹಾಂ ರೀ.
ಈಗ.
ಹಾಂ ರೀ. ಇದು ಎಷ್ಟು ಕರ ಇಳ್ದೈತ್ರಿ ಈಗ?
ಈಗ ನಾಲ್ಕು ನಾಲ್ಕು ಎದತ್ರಿ ಈಗ.
ನಾಲ್ಕು ಇಳ್ದೈತ್ರಿ.
ನಾಲ್ಕು ಎದತ್ರಿ.
ಹಾಂ ಹಾಂ. ಅವೆಲ್ಲ ನಿಮ್ಮ ಮನ್ಯಾಗ ಅದಾವ್ರು?
ಹ್ಞೂ ರೀ, ಎರಡು ಕೊಟ್ಟನ್ರಿ.
ಹಾಂ ರೀ.
ಈಗ ಒಂದು ಮನೆಗೆ ಐತ್ರಿ.
ಹಾಂ ರೀ.
ಇದೊಂದು ಹೆಣಗಾರ ಐತ್ರಿ ಸರ್. ಅದು ಕರಿ.
ಕರಿದ ಅದ್ರ ಮಗ ರೀ.
ಕರಿ ಆಮೇಲೆ ಸರ್. ಇದು ಮಗ ಏನ್ರಿ?
ಅದ್ರ ಮಗ.
ಅಂದ್ರೆ ಚಿಂಚನ ಹಳ್ಯಾರ ರೀ ಇವ.
ಹಾಂ, ಚಿಂಚನ.
ಚಿಂಚನ ಹಳ್ಯಾರ ರೀ. ಎಷ್ಟನೇದವ್ರಿ ಇವ? ಮೂರನೇ ಹಳ್ಯಾರ ರೀ ಚಿಂಚಗ.
ಮೂರನೇದವ್ರಿ.
ಹಾಂ ಹಾಂ. ಆಮೇಲೆ ಎರಡು ಕೊಟ್ಟನ ಅಂದಿರಲ್ಲ, ಅವು ಯಾರ್ಯಾರಿಗೆ ಕೊಟ್ರಿ?
ಅಲ್ಲಿ ಇಂಗ್ಳಿಗೆ ಅವ್ರ ಬೇರೆದವ್ರು ಹೋದ್ರ ಸರ್ ಅದನ್ನ. ಹ್ಞೂ ರೀ.
ಇಂಗಳಿಗೆ ಅವ್ರ ರೀ. ಹಾಂ ರೀ.
ಈ ಇಂಗ್ಳಿಗೆ ಅವ್ರ ಹಿಮ್ಮನ ಅವ್ರ ಅಂತೇಳಿ ಏನದಾರ್ರಿ.
ಹಾಂ ರೀ.
ಒತ್ತಾಟಿಗಿಂತ ಮೂರು ಅವರ ಹೋದ್ರಿ.
ಹಾಂ ರೀ.
ನಿಮ್ಮ ಇಂಗ್ಳಿಗೆ ಹಿಮ್ಮನ ಅವ್ರ ಅಂತ ಹೇಳ್ರಿ.
ಹಾಂ ರೀ.
ಅದ್ರ ನಂತರ ಒಂದು ಅದು ವಾಂಡ ಭಾಳ ಇತ್ತಿರ ಅದ.
ಹಾಂ ರೀ.
ಅದನ್ನ ನಮಗೆ ಹಿಡಿದ ನೇಗಿಲಾಗನ ಇಂಗ್ಳಿಗೆ ಅವ್ರು ಮತ್ತೊಬ್ರು ಬಂದು ಇಂಗ್ಳಿಗೆ ಅವ್ರು ಹೋದ್ರ ಸರ್ ಅದನ್ನ.
ಹಾಂ ಹಾಂ ಹಾಂ.
ಅದು ಈಗ ಮೊನ್ನೆ 8 ಲಕ್ಷ ಕೊಟ್ಟಿನ್ರಲ್ಲ, ಅದು ಎರಡನೇ ನಂಬರ್ ರೀ.
ಹಾಂ ರೀ. ಎರಡನೇ ನಂಬರ್.
ಎರಡನೇ ನಂಬರ್ ರೀ.
ಅದು ಯಾರಿಗೆ ಕೊಟ್ರಿ ಇಂಗ್ಳಿಗೊಳಗೆ?
ಅಲ್ಲಿ ಯಾರೋ ಅವ್ರ ಅಡ್ರೆಸ್ ಏನೋ ಐತ್ರಿ, ಅದನ್ನೇನು ಪಕ್ಕ ಕೇಳಿಲ್ರಿ ನಾವ.
ಹಾಂ ಹಾಂ.
ಅವರು ಇಂಗ್ಳಿಗೆ ಅವ್ರು ಹೋದ್ರಿ.
ಆ ರಾಜ ಅಂತೇಳಿ ಹೆಸರು ಇಟ್ಟಾರ, ಅದೇನ್ರಿ ಈಗ? ಅಲ್ರ?
ಅಲ್ರಿ.
ಅಲ್ಲೇನ್ರಿ?
ಅದನ್ನ ನಾವು ಇಟ್ಟಿದ್ದಾರೆ ಅವು ಎರಡು.
ಹಾಂ ಹಾಂ ಹಾಂ.
ಅವನ ಈಗ ದೊಡ್ಡ ರಾಜ್ಯ ಆಯ್ತಾರ್ರಿ, ಇವ್ರು ಸಣ್ಣ ರಾಜ್ಯ ಆಯ್ತಾರ್ರಿ.
ಬರೋಬ್ಬರ.
ಹ್ಞೂ.
ಅಂದ್ರೆ ಇದು ಒಟ್ಟು ಚಿಂಚನ್ ತಂಗಿ ರೀ. ಇದು ನಿಮಗೆ ನಾಲ್ಕು ಹೋರಿ ಜಬರ್ದಸ್ತ್ ಹೋರಿ ಕೊಟ್ಟೈತಿ.
ಹಾಂ, ಇದು. ಹ್ಞೂ, ಹೊರಿ ಕೊಟ್ಟದ್ರಿ.
ಎರಡನ್ನ ಒಂದಕ್ಕೆ ಎಷ್ಟು ಕೊಟ್ರಿ, ಯಾವ ರೇಟಿಗೆ?
ಒಂದು 8 ಲಕ್ಷಕ್ಕೆ ಒಂದು ಹೋರಿ ಕೊಟ್ಟದ್ರಿ.
8 ಲಕ್ಷಕ್ಕೆ ರೀ.
ಫಸ್ಟ್ನೇದ ಇದ್ರ ಸ್ವಚ್ಛ ಮಗ ರೀ.
ಹಾಂ ರೀ.
ಎರಡನೇದ ಅದನ್ನ ಒಂದಕ್ಕೆ 1 ಲಕ್ಷಕ್ಕೆ ಕೊಟ್ಟಿವ್ರಿ ಅದನ್ನ.
ಹಾಂ ಹಾಂ ಹಾಂ. ಬರೋಬ್ಬರ.
ಹ್ಞೂ.
ಎಲ್ಲ ಗೋ.
ನಾಲ್ಕನೇದ ಇಲ್ಲಿ ಐತಿ ನೋಡ್ರಿ ಕರ, ಅದನ್ನ ಇದು ನಾಲ್ಕು ನಂಬರ್ದ್ರಿ.
ಯಾವ್ದು ರೀ ಇದ್ರಿ?
ಈ ನಡುವಿನ ಕರ ಮುಂದೆ ಗೋಣ ಹಾಕೈತಿ ನೋಡ್ರಿ.
ಇದ್ರಿ. ಹಾಂ ಹಾಂ. ಇದ್ರಿ.
ಹಾಂ. ನಾಲ್ಕು ನಂಬರ್ ಕರ.
ಇದ್ರ ಮಗಳ ರೀ ಇದು, ಇದ್ರ ಮಗಳ ರೀ.
ಹಾಂ, ಎಣಗಾರ ಇದ್ರ ಮಗಳ ರೀ ಅದು.
ಹಾಂ, ಮತ್ತು ಇನ್ನೊಂದು ರೀ, ಈಗ ಇದ್ರದ್ದು ಸೊಂಡೆ ಹೆಂಗೆ ಕರಿದೈತ್ರಲ್ಲ, ಸ್ವಲ್ಪ ಹಿಂಗಿದ್ರೆ ದನಗಳು ಬಿರ್ಸ್ ಬರ್ತಾವೇನು ರೀ?
ಹ್ಞೂ ರೀ. ಏನು ಬಿರ್ಸ್ ಬರ್ತಾವ?
ಏನು?
ಪುರಾನು ಒಟ್ಟು ಕರಿದಿರ್ಬೇಕು, ಕೊಂಬು ಕರಿದಿರ್ಬೇಕು, ಸೊಂಡಿ ಕರಿದಿರ್ಬೇಕು, ಬಿರ್ಸ್ ಬರ್ತಾವ ಅಂತ ಹೇಳ್ತಾರೆ. ನಾವು ಹಿರಿಯರು ಹೇಳೋ ಪದ್ಧತಿ ರೀ.
ಹಾಂ ರೀ. ನಿಮ್ಮ ಅನುಭವದೊಳಗೆ ರೀ ಅದು ಕರೇನು?
ಏನಿಲ್ರಿ, ನಾವು ಕಾಲಾಗ ಕಾಯಂ ರೌಂದಿ ಹೋಗಿತ್ತು ರೀ.
ಹಾಂ ರೀ.
ಕಾಲಾಗ ಕಾಯಂ ರೌಂದಿ ಹೋಗಿದ್ವು ಅಂದ್ರೆ ಒಂದು ಸ್ವಲ್ಪ ದನ ಮಿದು ಹೊಂಡ್ತಾವ್ರಿ.
ಮಿದು ಅಂತವೇನು ರೀ?
ಮಿದು ಹೊಂಡ್ತಾವ್ರಿ.
ಹಾಂ ಹಾಂ.
ಆದ್ರೆ ನಾ ಏನು ಮಾಡ್ತೇನೆ ರೀ, ಎಂಟು ಅಲ್ಲಿ ಕಟ್ಸ್ಕೊತ ಇರ್ತೇನೆ ರೀ ಕಾಯಂ.
ಹಾಂ ರೀ.
ಎಂಟು ಅಲ್ಲಿ ಕಾಯಂ ಕಟ್ಸ್ಕೊತ ಇರ್ತೇನೆ ರೀ ನಾ.
ಹಾಂ ಹಾಂ ಹಾಂ.
ಕಟ್ಸ್ಕೊತವೇನ ಒಂದು ಸ್ವಲ್ಪ ಬಿರ್ಸು ನಡ್ದಾಡ್ತಾವ್ರಿ.
ಹಾಂ ರೀ. ಹಾಂ ಹಾಂ.
ಬಿಟ್ಟು ಎಳ್ದಾಗ ಒಂದು ಸ್ವಲ್ಪ ಕುಂಟಾಡ್ತಾವ್ರಿ. ಮುಂದ್ಕೂಸ್ ಹೋದ ನಂತರ ಅಂತ ಒಂದು ಎರಡು ಹೆಜ್ಜೆ ಹೋದ ಪಟ್ಟಿಗೆ ಬಿರ್ಸು ನಡ್ಯಾಕತ್ತಾವ್ರಿ.
ಬರೋಬ್ಬರ.
ಹ್ಞೂ.
ಹಾಂ. ಇದು ಚಿಂಚನ ಹಳೆ ಅಂದಿರಲ್ಲ ಗೌಡ್ರ?
ಹ್ಞೂ, ಚೆಂಚನ ಹಳೆ ರೀ.
ಹಾಂ ಹಾಂ ಹಾಂ. ಅಂದ್ರೆ ಆ ಆಕಳ ಮಗ ರೀ?
ಹ್ಞೂ, ಆತ ಮಗ.
ಹಾಂ ಹಾಂ. ಆಚೆ ಕಡೆದ್ರಿ ಬಿಳಿ ಹೋರಿ, ಅದು ಮನಿದ್ರು ಏನು ತಂದಿದ್ರು?
ಇಲ್ಲೇ ಅದನ್ನ ಕೊಂಡ
ಕೊಂಡದ್ದೇನು ರೀ? ಹಾಂ ಹಾಂ ಹಾಂ. ಬರೋಬ್ಬರ. ಇದಕ್ಕೇನು ಹೆಸರು ಇಟ್ರು?
ಇದಕ್ಕೆ ಏನು ಹಂಗ ಏನ್ ನಾವು ರಾಜನ ಅಂತಾರೆ.
ರಾಜಾನ ಅಂತೀರಿ.
ಹ್ಞೂ.
ಮತ್ತು ಯಾರ ಈಗ ಇದನ್ನ ಕೇಳಿ ಹೋಗಿರ್ಬೇಕಲ್ರಿ?
ಕೇಳಿ ಹೋಗ್ಯಾರ್ರಿ.
ಯಾವ್ರವ್ರಿ?
ಇಂಗ್ಲಿಗೆ ಯಾವ್ರು ಕೇಳ್ಯಾರ, ಬಸವನ ಬಾಗೇವಾಡಿ ಅವ್ರು 3 ಕೇಳ್ಯಾರ.
3 ಲಕ್ಷಕ್ಕೆ ರೀ?
ಹ್ಞೂ ರೀ, ಬಸವನ ಬಾಗೇವಾಡಿ ಅವ್ರು 3 ಲಕ್ಷ ಕೇಳ್ಯಾರ.
ಹಾಂ, ಎಷ್ಟು ಇದು ಎಷ್ಟು ಗೇಣಿ ಹತ್ರ ಐತ್ರಿ?
ನನಗೇನಿಲ್ಲ, 7.5 ಏನೈತೆ ನೋಡ್ರಿ ಸರ್.
7.5 ಏನೈತ್ರಿ?
ಹ್ಞೂ.
ನೀವೇನಿಲ್ಲಿ ಈ terabandi ಮತ್ತು ಪ್ರಾಕ್ಟೀಸ್ ಮಾಡಿಸ್ತೀರೇನು ರೀ?
ಏನಿಲ್ರಿ, ಏನು ಭೂಮ್ಯಾಗ ಹೊಡಿತೀವಿ ಆಗ ಅಷ್ಟೇ ರೀ.
ಇನ್ನ ಸಣ್ಣದಾಗ ಏನು ಮಾಡಿಲ್ಲ.
ಭೂಮ್ಯಾಗ ಹೊಡಿತಿರ್ಲ, ಭೂಮ್ಯಾಗ ಹೊಡಿದ್ವಿ ಅಂದ್ರೆ ನಮ್ಮದ್ರ ಮುಖ ಮುತ್ತಿ ಏನು ನೋಡಂಗಿಲ್ಲ ರೀ, ಬಿರ್ಸ್ಲನ ಹೊಡಿತೀವಿ ನಾವು.
ಹಾಂ. ಹಾಂ ರೀ.
ಬಿರ್ಸ್ಲ ಹೊಡಿತೀವಿ. ಖಾಲಿ ಇದ್ದಾಗ ಮಾಡಿದಾಗ ಒಂದು ಸ್ವಲ್ಪ ಏರ್ ಹೈಕ್ ಹುಯ್ಕ್ ಮಾಡಕತ್ತವ್ರ ಟೈರ್ ಮಾಡಿದ್ರು ಅಂತ.
ಹಾಂ ರೀ.
ಆ ಟೈರ್ ಒಂದಿಟ್ಟು ಬಿಟ್ಟು ಮ್ಯಾಲ ವಜನ್ ಏರಿ ಜಗಸ್ತೀರಿ ಸರ್. ಹ್ಞೂ ಸರ್.
ಜಗಿಸ್ತೀರೇನು ರೀ? ಹಾಂ ಹಾಂ, ದಿನ ರೀ?
ದಿನ ಏನಿಲ್ರಿ, 2 ದಿವ್ಸಕ್ಕೊಮ್ಮೆ 3 ದಿವ್ಸಕ್ಕೊಮ್ಮೆ ಹಿಂಗೆ ಏರಿ ನಮ್ಗೆ ಟೈರ್ ಬರಾಕತ್ತವ್ರ ಟೈರ್ ಜಗಸ್ತೀವಿ.
ಹಾಂ. ಹಾಂ, ಮತ್ತು ಇದಕ್ಕೆ ಜೋಡಿ ಯಾವ್ದು ರೀ ಈಗ ಆಚೆ ಕಡೆ ಬಿಳಿ ಬಿಳಿ ಹೋರಿ ರೀ?
ಅದಲ್ಲ, ಹ್ಞೂ, ಬಿಳಿದಾಯ್ತ್ರಲ್ಲ
ಹಾಂ ಹಾಂ, ಅದನ್ನ ಎಷ್ಟು ಕೊಟ್ಟು ತೊಗೊಂಡ್ರಿ?
ಅದು ನಾವು 1 ಲಕ್ಷ ಕೊಡ್ಕೊಂಡ್ರಿ.
ಅದನ್ನ.
ಇಲ್ಲೇ ಊರಾಗಿಂದೇನು ರೀ?
ಅದು ಚಲೋ ಐತ್ರಿ, ಅದು ಬಿರ್ಸೈತ್ರಿ ಅದಕ್ಕೆ.
ಹಾಂ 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 ಹಾಂ, ಎರಡು ಎತ್ರಕ್ಕೆ ಸೇಮ್ ಅದಾವ್ರಲ್ಲ.
ಹಾಂ,
ಹಾಂ ಹಾಂ, ಬರೋಬ್ಬರ. ಇದು ಕಳ್ಯಾಗ ಏನು ಹೆಸರು ಇಟ್ರಿ? ಇನ್ನೂ ಇಟ್ಟಿಲ್ಲ ರೀ? ಏನು ರಾಜಾನ ರೀ ಇವನಿಗೆ ರೀ?
ಯಾವ್ದು
ಈ ಕರಿ ಹೋರಿಗೆ ಏನು ಹೆಸರೇನು ಇಟ್ಟಿಲ್ಲ ರೀ ಇನ್ನೂ?
ಏನು ಅದಕ್ಕೆ
ಏನು ರಾಜನ ಹುಡುಗ.
ಏನು ಸೋನೆ ಹತ್ತಿರ ಇಡ್ಬೇಕು ಅನ್ನೋದತ್ರಿ ಸರ್. ಸೋನ್ಯಾನ ಇಟ್ಟಿವ್ರಿ ನಾವೀಗ.
ಸೋನ್ಯಾರೇ ಭಾಳ ಮಂದಿ ಅದಾರ ಹೇಳ್ರಿ.
ಹೌದು
ರಂಗಾಪುರ ಸೋನ್ಯಾ ಒಬ್ಬದಾನ್ರಿ, ನಲ್ಲಾನಟ್ಟಿ ಸೋನ್ಯಾ ಒಬ್ಬದಾನ್ರಿ.
ಹೌದ್ರಿ, ಸೋನೆ ಅಂತೇಳಿ.
ಇಡ್ರಲ್ಲ, ಚಂದ ರೀ ಹೆಸರು.
ಹೌದು
ಮತ್ತು ಸೋನ್ಯಾ ಅಂದ್ರೆ ಸೋನ್ ರೀ, ಬಂಗಾರಕ್ಕೆ ಸಮ ಅಲ್ರಿ, ಬಂಗಾರದಂಗೆ ಅದಾನ್ರಿ.
ಹೌದು ಹೌದು ಹೌದು.
ಮತ್ತು ಇನ್ನೇನು ಇನ್ನೂ ಕೊಡೋದು ವಿಚಾರ ಐತ್ರೋ?
ಏನಿಲ್ಲ ಸರ್, ಇನ್ನೂ ಹಲ್ಲ ಹಚ್ಚಿಲ್ಲ ಅದು, ಇನ್ನೂ ಕರ ಐತ್ರಿ ಅದು.
ಹೌದ್ರಿ.
ಇನ್ನ ಇಟ್ಕೊಳ್ಳೋದಿಲ್ಲ, ಇನ್ನ ಪೂರಾ ಬಿರ್ಸಾಕತ್ರಿ ಸರ್.
ಎಷ್ಟು ತಿಂಗಳ ಕರ ಐತ್ರಿ ಇದು?
ಈಗ ಒಂದು 2.5 ವರ್ಷ ಆಗಿರ್ತಾವ.
2.5 ವರ್ಷ. ಹಾಂ ಹಾಂ ಹಾಂ, ಬರೋಬ್ಬರ.
ಮೈ ಸೇರ್ಬಿಟ್ರಿ ಅವ.
ಗೌಡ್ರ, ಮತ್ತು ಈಗ ನಿಮ್ಮ ಮನಿಂದ ಇಷ್ಟೆಲ್ಲ ದಿಗ್ಗಜ ಎತ್ತುಗಳನ್ನ ಹೊರಗೆ ಕೊಟ್ಟಿದ್ರಿ ನೀವು.
ಹ್ಞೂ ರೀ ಸರ್.
ಚಿಂಚ್ ಅಂತಿ ಅದು ಕರ್ನಾಟಕ ಕೇಸರಿ ಅಂತೇಳಿ ಹೆಸರು ಪಡೀತ್ರಿ.
ಹ್ಞೂ ರೀ ಸರ್.
ಆಮೇಲೆ ನಿಮ್ಮ ಹೆಸರು, ಆಮೇಲೆ ಅದನ್ನು ಯಾರು ಇಂಗಳಗಿ ಸಾವ್ಕಾರ ತೊಗೊಂದಿರಲ್ರಿ?
ಹ್ಞೂ ರೀ, ಇಂಗಳಿಗೆ ಹಿಮ್ಮಣ್ಣ ಅವ್ರ ಹತ್ರ.
ಹಾಂ, ಇಂಗಳಗಿ ಮನ್ನವ್ರ ಅವ್ರ ಹೆಸರೆಲ್ಲ ತಂದು ಕೊಟ್ರಿ ಅದ.
ಫಸ್ಟ್ ನಮ್ಮ ಮನಿಂದ ವಾದ ಯಾತ್ರೆ ತಳಕಟ್ನಾಳ ಇಟ್ಟಲ್ಲಿ ಓದಿದ್ರಿ ಸರ್.
ಆ ಚಿಂಚನನ ರೀ?
ಹ್ಞೂ ರೀ, ಚಿಂಚನ ತಳಕಟ್ನಾಳ ಇಟ್ಟಲ್ಲಿ ಓದಿದ್ರಿ.
ಹಾಂ. ಈಗ ರಾಯ್ಪಲ್ಲನ್ನು ಎತ್ತೈತಿ ಅವ್ರೇನು ರೀ?
ಹಾಂ ಹಾಂ ಹಾಂ, ಗಿಡ್ಡ ಅದಕ್ಕೊಂದು ಏನೋ ರೈಫಲ್ ಏನೋ ಅಂತಾರ ನೋಡ್ರಿ.
ಹಾಂ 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 ಹಾಂ, ಬೋಳ್ ಬೋಳ್ ಐತಿ ನೋಡ್ರಿ.
ಹ್ಞೂ ರೀ.
ಹಾಂ ರೀ.
ಮುಂದ್ರಿ ಅದ್ರ ಕಡಿದ ಇವು ತಗೊಂಡ್ರಿ ಯಾರ್ರೀ, ಈ ತಳಕಟ್ನಾಳ ಇಟ್ಟಲ್ ಕಡೆಯಿಂದ ಅಮ್ತಾಪುರ ಲಚ್ಚಾಪ್ಪ ನಾವು ತಗೊಂಡ್ರಿ.
ಹಾಂ ರೀ.
ಅಮ್ತಾಪುರ ಲಚ್ಚಾಪ್ ತಗೊಂಡ್ರಿ. ಅಮ್ತಾಪುರ ಲಚ್ಚಾಪನ ಕಡೆಯಿಂದ ಇಂಗಳಿಗೆ ಯಾರು ತಗೊಂಡ್ರ ನೋಡಿ ಸರ್.
ಅಂದ್ರೆ ನಿಮ್ಮ ಕಡೆ ಹೋಗಿ ಒಬ್ಬರ ತಲೆ ಹೋಗಿ ಅಲ್ಲಿಂದ ಮತ್ತೊಬ್ಬರ ಕಡೆ ಹೋಗಿ ಅವ್ರ ಕಡೆಯಿಂದ ಅಲ್ಲಿ ಹೋಗೈತ್ರಿ.
ಹ್ಞೂ ರೀ. ಹ್ಞೂ, ಅಲ್ಲಿ ಹೋತ್ರಿ. ಅವ್ರ ಕಡೆಯಿಂದ ಮತ್ತೆ ಬುದ್ನ್ಯಾವ್ರು ತಗೊಂಡ್ರಿ ಸರ್.
ಹಾಂ ರೀ.
ಬುದ್ನ್ಯಾವ್ರು ತಗೊಂಡ್ ನಂತರ ಮತ್ತೆ ಅಲ್ಲಿ ಅವ್ರ ಬುದ್ನ್ಯಾವ್ರ ಕಡೆಯಿಂದ ಮತ್ತೆ ಹೊಳ್ಳಿ ಈ ಮಣಿಪುರ ಒಮ್ಮೆ ಈಗ ಕಾರ್ ಗಾಡಿ ಅದು ಇಟ್ಟಿರಲ್ಲ ಸರ್.
ಹಾಂ ರೀ.
ಆಗ ಇವ್ರು ತಗೊಂಡ್ರಿ.
ಹಾಂ, ಯಾರು ಮಾಲಿಂಗ್ ಊರು ಗೌಡ್ರೇನು ರೀ ಮತ್ತು ಅವರು?
ಇಲ್ರಿ ಸರ್, ಅವ್ರು ಯಾರೋ
ಹಾಂ ರೀ. ಹಾಂ, ಮರಿತೈತೆ ಹೇಳ್ರಿ ಮನುಷ್ಯ. ಮುಂದ್ರಿ?
ಅವ್ರು ತೊಗೊಂಡ್ರಿ ಹೊಳ್ಳಿ, ಅವ್ರ ಇಂಗ್ಳಿಗೆ ಅವ್ರು ತೊಗೊಂಡ್ರಿ ಹೊಳ್ಳಿ ಮತ್ತೆ.
ಹಾಂ ಹಾಂ ಹಾಂ.
ಇಂಗ್ಳಿಗೆ ಅವ್ರು ತೊಗೊಂಡ್ರಿ.
ಅವ್ರ ಕೈ ಬಿಟ್ಟು ಹೋಗಿತ್ರ ಅದ?
ಹಾಂ, ಇಂಗ್ಳಿಗೆ ಅವ್ರು ಕೊಟ್ಟಿರಿ ಅದನ್ನ.
ಹಾಂ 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 ಹಾಂ
ಬುದ್ನಿಯವ್ರ ಮನ್ಯಾಗ ಇದ್ದಾಗ ಕೊಟ್ಟಿರಿ. ಅಲ್ಲಿ ಅವ್ರ ಮನ್ಯಾಗ ಅದನ್ನ ಕೆಲಸ ಮಾಡ್ಲಾಗಣ ಮತ್ತೆ ಹೊಳ್ಳಿ ಇಂಗ್ಳಿಗೆ ಅವ್ರು ತೊಗೊಂಡ್ರ ಸರ್.
ಹಾಂ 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 ರೀ.
ಇಂಗ್ಳಿಗೆ ಅವ್ರು ತೊಗೊಂಡ್ರಿ. ಇಂಗ್ಳಿಗೆ ಅವ್ರು ತೊಗೊಂಡ್ಮೇಲೆ ಮತ್ತೆ ಹೊಳ್ಳಿ ಅವ್ರ ಮನ್ಯಾಗ ಚಲೋ ಕೆಲಸ ಮಾಡ್ತಿರ.
ಬರೋಬ್ಬರ ಬರೋ. ಆಯ್ತು.
ಏನು ಆಕಳ ಹೊಟ್ಯಾಗ ಹಚ್ಚಾರ ಬಂಗಾರ ಅತ್ತಾರ ಸರ್, ಅದೇನು ಸುಳ್ಳಲ್ರಿ.
ಏನಂದ್ರಿ?
ಆಕಳ ಹೊಟ್ಯಾಗ ಹಚ್ಚಾರ ಬಂಗಾರ ಅತ್ತಾರಲ್ಲ ರೀ.
ಹಾಂ, ಇದು ಗಂಡು ಮಾತು ನೋಡ್ರಿ.
ಹ್ಞೂ ರೀ, ಹ್ಞೂ ರೀ.
ಹಾಂ ರೀ.
ಅದರಿಂದ ನಮ್ಮದು ಆ ಆಕಳದಿಂದ ನಮ್ಗೆ ಚಲೋ ಆಗೈತ್ರಿ. ಚಿಂಚ ಆಗಾದ್ರೂ ನಮ್ಗೆ ಚಲೋ ಆಗೈತ್ರಿ ಸರ್.
ಚಿಂಚ್ ನಿಮ್ಮ ಮನೆಯೊಳಗಿದ್ದಾಗ ರೀ.
ಹ್ಞೂ.
ಹಾಂ ಹಾಂ ಹಾಂ
ಅದ್ರ bail ನಮ್ಮ ಮನ್ಯಾಗ ಇದ್ದಾಗ ರೀ, ಕರ ಇದ್ದಾಗ ರೀ, ನಿಮಿಷ ಬಂಡಿ ಎರಡು ಕಣ ಮಾಡೇನ್ರಿ ಅದ್ರಲ್ಲೇನ.
ಹಾಂ ರೀ. ಗಾಡ ಬಂಡಿ ರೀ.
ಗಾಡ ಬಂಡಿ ಎರಡು ಕಣ ಮಾಡೇನ್ರಿ. ಅದ್ರಾಗ ಏಕದೋಣ ಇಲ್ದಂತ ತೋಟ ಬಂದಿಲ್ರಿ.
ಹಾಂ ಹಾಂ ರೀ.
ಹೊಳ್ರಿ ಮತ್ತೆ ಇಂಗ್ಲಿಜಾರ ಮನ್ಯಾಗ ರಾಜ್ಯ ಅನ್ನೋದೊಂದು ಐತ್ರಲ್ಲ ಸಾಣದ್ರಿ.
ಹಾಂ ರೀ. ಹಾಂ, ಈಗ ಸದ್ಯ ಐತ್ರಿ ಒಂದು.
ಹ್ಞೂ, ಈ ಸದ್ಯ ಐತ್ರಲ್ಲ ಹೊಡೆದಾಡ್ತಾರ್ರಿ.
ಹಾಂ ರೀ.
ಅದನ್ನ ಆದ್ರೂ ಮೂರು ಕಣ ಮಾಡೇನ್ರಿ.
ಹಾಂ ರೀ.
ಮಹಾರಾಷ್ಟ್ರ ಹೋರಿ ಬಂದಾಗ ಅದನ್ನ ಏಕ್ ಮಾಡ್ಕೊಂಡ್ ಬಂದನ್ರಿ. ಇಲ್ಲಿ ಮಾರಕೊಡಿ ಐತ್ರಿ ಗುರ್ಲಾಪುರ ತೆಕ್ರಿ.
ಹಾಂ ರೀ.
ಆ ಗುರ್ಲಾಪುರದಾಗ ರೀ ಏಕ್ ಮಾಡ್ಕೊಂಡ್ ಬಂದನ್ರಿ ಮಾರಕೊಡಿಯಾಗ್ರಿ ಅದನ್ನ ಹೋರಿ ರೀ.
ಹಾಂ ಹಾಂ ಹಾಂ.
ಇಲ್ಲೇ ನಾವು ತಾಲೀಮ್ ಇಲ್ರಿ, ಏನಿಲ್ರಿ. ಏಕ್ದಮ್ ಹೋದ್ ಹೂಡಿ ಪೆಟ್ಟಿಗೆ ರೀ.
ಏನಿಲ್ಲ. ಹಾಂ
ಏಕದೋನ ಏಕದೋನ ಇಲ್ದ ಒಟ್ಟ ನಿಮಿಷ ಬೈಟಿಗೆ ಏಕದೋನ ಮಾಡ್ಕೊಂಡ್ ಬಂದನ್ರಿ ನಾವು.
ಹಾಂ ಹಾಂ ಹಾಂ.
ಹ್ಞೂ ಸರ್.
ನೀವು ಅವ್ರನ್ನ ಈಗ ನಿಮ್ಮ ಸೀತೆನ, ದೊಡ್ಡ ಸೀತೆನಾಗಲಿ ಈ ಸೀತೆನಾಗಲಿ ದೇವ್ರ ಥರ ಕಾಣ್ತೀರ, ಹಂಗೆ ಅವ್ರನ್ನ ಹಂಗೆ ನಡ್ಕೋತೀರಿ ಮತ್ತು.
ಹಾಂ, ಹ್ಞೂ ರೀ. ಏನಿಲ್ರಿ, ಅವಕ್ಕೆ ಏನು ನಾವು ತಿನ್ನಕ್ಕೆ ಉಣ್ಣಕ್ಕೆ ಅರ್ಧ ಮಾಡಂಗಿಲ್ಲ ಸರ್.
ಹ್ಞೂ
ತಿನ್ನಕ್ಕೆ ಉಣ್ಣಕ್ಕಂತೂ ಏನು ಅರ್ಧ ಮಾಡಂಗಿಲ್ಲ.
ಹ್ಞೂ ಬರೋಬ್ಬರ. ಸವಸುದ್ದಿಯ ಶ್ರೀಮತಿ ಕಾಶಿಬಾಯಿ ಗೌಡ್ರ ಈ ಮನೆತನವು ಶ್ರೀಮಠ ಬಬಲಾದಿಯ ಅಜ್ಜನವರಲ್ಲಿ ಅನನ್ಯ ಹಾಗೂ ಪರಮ ಭಕ್ತಿಭಾವವನ್ನು ಹೊಂದಿದ್ದು, ತಮ್ಮ ಈ ಸಾಧನೆಗೆ ಅವರ ಆಶೀರ್ವಾದವೇ ಕಾರಣವೆಂದು ಅವರು ತಮ್ಮ ಮಾತಿನಲ್ಲಿ ಹೇಳಿದರು. ಒಟ್ಟಿನಲ್ಲಿ ಈ ಕುಟುಂಬವು ತೆರಿಬಂಡಿಯ ಒಂದು ಪ್ರಸಿದ್ಧ ಎತ್ತುಗಳ ಗರಡಿ ಮನೆಯಾಗಿ ತಯಾರಾಗಿದ್ದು ಹಾಗೂ ಒಂದು ಇತಿಹಾಸವೇ ಸರಿ. ಚಿಂಚನ ಒಂದು ಬಂಧು ಬಾಂಧವರನ್ನು ಸಾಕಿದವರನ್ನು ನಾವು ಇಲ್ಲಿ ಕಾಣಬಹುದು. ಗೌಡ್ರ ನಮಸ್ಕಾರ ರೀ.
ನಮಸ್ಕಾರ ಸರ್.
ನಿಮ್ಮನ್ನು ಹುಡ್ಕೊಂಡು ಬಂದೇವ್ರಿ ನಾವು ಇವತ್ತಷ್ಟು ನಿಮ್ಮ ಟೈಮ್ ಕೇಳತ್ತೀವ್ರಿ.
ಹ್ಞೂ ರೀ ಸರ್.
ಯಾಕಂದ್ರೆ ಈಗ ನಿಮ್ಮ ಮನೆಯಿಂದ ದಿಗ್ಗಜ ಎತ್ತಾಗಿದ್ದಂಥ ಒಂದು ಕರ್ನಾಟಕ ಕೇಸರಿ ಅಂತೇಳಿ ಹೆಸರು ಮಾಡಿ ತನ್ನ ಹೆಸರನ್ನು ಅಜರಾಮರಗೊಳಿಸಿದ ಚಿಂಚನ ಒಂದು ಹುಟ್ಟಿದ ಮನೆ ಇದೆ.
ಹ್ಞೂ ರೀ ಸರ್.
ಬಹುಶಃ ನಿಮ್ಮ ಬಾಬಾರ ಆ ಟೈಮ್ದೊಳಗೆ ಇದ್ದರೆ ಆಮೇಲೆ ಚಿಂಚು ಹುಟ್ಟಿದ.
ಆ ಚಿಂಚ್ ಇದ್ದಾಗಿದ್ರಿ ಸರ್.
ಅದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡ್ರಲ್ಲ ನಮ್ಗಷ್ಟು ಚಿಂಚನ ಬಗ್ಗೆ ರೀ. ಚಿಂಚ್ಗೆ ಮತ್ತು ನೀವು ಮೊದಲು ಏನು ಟ್ರೈನಿಂಗ್ ಕೊಡ್ತಿದ್ರು ಅಥವಾ ಹುಟ್ಟ ಆ ಗುಣ ಅದರಲ್ಲಿ ಇತ್ತು ಅನ್ನೋದು.
ಟ್ರೈನಿಂಗ್ ಏನು ರೀ ಸರ್, ಚಿಂಚ್ ಏನ್ರಿ ಸರ್, ಭೂಮ್ಯಾಗಂತೂ ಹೊಡಿತಿದ್ರು ಸರ್. ನಾವು ಭೂಮ್ಯಾಗ ಹೊಡ್ಯಾಕತ್ತು ಅಂದ್ರೆ ಏನು ಅದ್ರ ಹೊಡಿತಿರ್ಕಿಲ್ಲ ಸರ್, ಫುಲ್ ಹೊಡಿತಿದ್ರಿ.
ಹಾಂ ರೀ.
ಆದ್ರೆ ಭೂಮ್ಯಾಗ ಹೊಡೆತಿಲ್ದಾಗ ಟೈರ್ ಹೊಡಿತಿದ್ರು ಸರ್.
ಹಾಂ ರೀ.
ಟೈರ್ ಹೊಡಿದ್ರು ಒಟ್ಟು ಟೈರ್ ಹೊಡಿದಂದ್ರೆ ಏನು ರೀ ಭಾಳ ಲೆಕ್ಕ ಇಲ್ದ ಹೊಡಿತಿದ್ರು ಬಿಡ್ರಿ ಅವ್ರು.
ಹಾಂ ರೀ.
ಅವೇರಿ ಒಟ್ಟು ಕಾಯಿಲೆ ಕಟ್ಟಿದ್ರೆ ಆಯುಧ ಇದನ್ನ ಮಾಡ್ದ ಜಿಗದಾಡ್ದ ಮಾಡಕ್ಕೆ ಹತ್ತು ಅಂದ್ರೆ ರೀ, ಒಟ್ಟು ಟೈರ್ ಹೊಡಿತಿದ್ವಿ ರೀ ಅವ್ರು ನಾವು.
ಹಾಂ ರೀ. ಹಾಂ ಹಾಂ ಹಾಂ.
ಅವು ಮ್ಯಾತ್ಗೆ ಆಗುತ್ತಕ್ಕ ಒಟ್ಟು ಟೈರ್ ಹೊಡಿದ್ರಿ.
ಹಾಂ ರೀ.
ಭೂಮ್ಯಾಗ ಏರು ಹುಡುದಿಲ್ಲ ಅಂತಂದ್ರೆ ಟೈರ್ ಹೊಡಿತಿದ್ರು ಸರ್.
ಹಾಂ ಹಾಂ. ಈಗ ಚಿಂಚನವ್ವ ತೀರ್ಕೊಂಡೈತ್ರಿ?
ಹಾಂ, ಚಿಂಚನ ಒತ್ತಿರ್ಕೋತ್ರಿ ಸರ್.
ಹಾಂ, ಅದು ನಿಮಗೆ ಎಷ್ಟು ಕರ ಕೊಟ್ಟಿತ್ರಿ ಅದು?
ಅದು 9 ಹೋರಿ ಕೊಡಿತ್ರಿ ಸರ್.
9 ಹೋರಿನೇ ಐತ್ರಿ ಅದು.
9 ಹೋರಿ ರೀ.
9 ಹೋರಿ ಐತ್ರಿ, ಒಂದ ಎಣ್ಗಾರ ಐತ್ರಿ, ಅದರದ ಅದೈತ್ರಿ.
ಹಾಂ ರೀ. ಹಾಂ ಹಾಂ. ಈಗ ಎಲ್ಲ 9 ಹೋರಿಗಳಿಗೆ
9 ಹೋರಿನ ಹೇಳು ಹಿಡಿತ್ರಿ ಅದು.
ಒಂದು ಹೆಳು ಇತ್ತು ಸರ್.
ಒಂದು ಎಳು ಇತ್ತು ರೀ.
ಹ್ಞೂ
ಹೇಳು ಹಿಡಿತ್ರಿ, ಅವ್ನ ಎರಡು ಕೂಡ ಇಲ್ಲೇ ಅಂಗಳ ಮಣ್ಣು ಕೊಟ್ರಿ ಸರ್.
ಹಾಂ ಹಾಂ. ಮತ್ತು ಆ ಎಲ್ಲ 9 ಹೋರಿಗಳಿಗೆ ಷರತ್ನ್ಯಾಗ ಅದಾವ್ರು ಏನು?
ಹ್ಞೂ ರೀ, ಅವು
ಇಲ್ರಿ, 5 ಅದಾವ್ರಿ.
5 ಅದಾವೆ ರೀ.
ಐದಾವ್ರಿ ಇವೆಲ್ಲ ಸಣ್ಣ ಇರ್ತಾವ, ಒಂದು ಎರಡು ಕೊಟ್ಟು ನೋಡ್ರಿ.
ಹಾಂ ಹಾಂ.
ಹಿಂಗೆ ದೊಡ್ಡ ಹಾಲಾರ್ಕಾಯಿಗೆ ಅವ್ನು ಸಣ್ಣ ಇರ್ತಾವ ಕೊಟ್ಟು ಕಡೆ.
ಈಗ ಹಾಂ ಹಾಂ ಹಾಂ. ಈಗ ಅಗದಿ ಹೆಸರು ಮಾಡಿದ್ದಂದ್ರೆ ಇದು ಚಿಂಚ್ ಒಂದ ರೀ.
ಹಾಂ, ಚಿಂಚ್ ಭಾಳ ಕಡಿಮೆ ಮಾಡಿರ್ತಾರೆ.
ಹಾಂ
ಅದು ಪೈಲೇದು ಹೆಸ್ರು ಮಾಡಿದ್ರೆ ಚೊಚ್ಚಿಲ್ರಿ.
ಹಾಂ ರೀ.
ಅದು ಒಟ್ಟು ಏನೋ ದೌಟ ಅಟ್ ಸಾಯ್ತ್ರಿ, ಅದೇನೋ ಮಿಸ್ಟೇಕ್ ಮುಸ್ರ್ಯಾ ಮಿಸ್ಟೇಕ್ ಆಗಿರೋದು.
ಹಾಂ ಹಾಂ ಹಾಂ, ಬರೋಬ್ಬರ. ಈಗ ಆ ದೊಡ್ಡ ಸೀತೆ ನಿಮ್ಮ ಮನೆ ಕಾಮಧೇನು ಇದ್ದಂಗೆ ಬಿಡ್ರಿ.
ಹಾಂ,
ಹ್ಞೂ ರೀ ಸರ್.
ಈಗ ಚಿಂಚನ್ ನೀವು ಎಷ್ಟು ಬೆಲೆ ಕೊಟ್ಟಿದ್ರಿ?
ಅದನ್ನ ಹೇಳ್ಯಾರ.
ಚಿಂಚನ ಆಗ ನಾವು ಕೊಡುವಳದಾಗ 2 ಲಕ್ಷಕ್ಕೆ ಕೊಟ್ಟಿದ್ದೀವಿ, 2.60 ಕೊಟ್ಟಿದ್ರು ಸರ್. ಹ್ಞೂ ಸರ್.
2,60,000ಕ್ಕೆ. ಯಾರಿಗೆ ತಳಕಟ್ನಾಳದವ್ರು ಕೊಟ್ರೇನು ರೀ?
ಇಟ್ಟಲ್ಲಿ ಕೊಟ್ಟಿದ್ರು.
ಹಾಂ ಹಾಂ, ಬರೋಬ್ಬರ. ಆ ಸೀತೆ ನಿಮ್ಮ ಮನೆಗೆ ಸಾಕ್ಷಾತ್ ಕಾಮಧೇನು ಇದ್ದಂಗೆ ಆಗೈತಿ ಬಿಡ್ರಿ.
ಏನಿಲ್ಲ.
9 ಹೋರಿ ಕೊಟ್ಟ ಮತ್ತು ಕಡೆಗೆ ಒಂದು ತನ್ನ ಸೂಲ ಉಳಿಸೇ ಹೋಗೈತಿ.
ಹ್ಞೂ, ಉಳಿಸ್ತಾರೆ ಸರ್.
ಹಾಂ, ಈಗ ಅದ ಇದೇ ನೀವು ತೋರಿಸಿದ್ರಿ ಅಲ್ಲಿ ಕೊಟ್ಟಿಗೆ ಒಳಗಿತ್ತು ಅದ ಅಲ್ರಿ ಸೀತೆ, ಸಣ್ಣ ಸೀತೆ.
ಹ್ಞೂ ರೀ. ಅದ ಹಾಂ, ಅದ ಅದು bail ಈಗ ಒಂದು ಚಿಂಚನ ಅವ್ರು ತಿರ್ಕೊಳ್ಳೋರಿ 9 10ನೇದ ಅದ ಹೆಣ್ಗಾರ ಹೊಡಿತಿರಲ್ಲ ಸರ್.
ಹಾಂ ಹಾಂ ಹಾಂ, 10ನೇದು.
ಚಿಂಚರ್ ತಂಗಿ ನೋಡ್ರಿ ಸರ್ ಅದು.
ಬರೋಬ್ಬರಿ. ಹ್ಞೂ. ಮತ್ತು ನಿಮ್ದೆಲ್ಲ ಖಾನ್ದಾನ್ ನೋಡ್ತನಂದ್ರೆ ಒಂದು ದೊಡ್ಡ ಫ್ಯಾಮ್ಲಿ ಅನ್ನಿಸ್ತೈತ್ರಿ ಗೌಡ್ರ.
ಹ್ಞೂ ರೀ, ಎಲ್ಲ ಈಗ ಸದ್ಯ ನಮ್ಮ ಮನ್ಯಾಗ ಹ್ಞೂ ರೀ, 33 ಮಂದಿ ಐತ್ರಿ ಸರ್.
ಎಲ್ಲ ಕೂಡಿ ಕೂಡೇ ಇದೀರಿ? ಹಾಂ ರೀ.
ಈ ಸದ್ಯ ನಮ್ಮ ಮನ್ಯಾಗ ನಾವೆಲ್ಲ ಏನ ಫ್ಯಾಮ್ಲಿ ಕೂಡಿ ಐತ್ರಿ ಸರ್.
33 ಜನ ಇದೀರಿ.
ಹ್ಞೂ ರೀ ಸರ್.
ನೀವು ಹಿರಿಯರು ರೀ?
ಹ್ಞೂ, ನಾನೇ ಹಿರಿಯ.
ಹಾಂ ಹಾಂ. ಇವರೆಲ್ಲ ಅಣ್ಣಗಳು?
ಇವ್ರು ನನ್ನ ಬೆನ್ನ ಮೈನವ್ರಿ, ಅದಕ್ಕೆ ಅವ್ರೇ ತಂಗಿಗಳು ಇಬ್ಬರು ಅದಾರ ಸರ ಅಂತ ಇವ್ರು ಇಬ್ರು ಅದಾರ.
ಹಾಂ ರೀ. ಹಾಂ ರೀ. ಹಾಂ ಹಾಂ. ಈಗ ಮನ್ಯಾಗ ಹುಡುಗರ್ಸ ನೀವು 5 ಜನ ರೀ, ಚಿಕ್ಕವ್ಗಳು 5 ಜನ, ಇನ್ನು ಉಳ್ದವ್ರು 23 ಜನ ಎಲ್ಲ ಹುಡುಗರು ರೀ.
ಹ್ಞೂ ರೀ. ಹುಡುಗರು ಸಾಲಿಗಿದಾವ್ರಿ.
ಹಾಂ ಹಾಂ. ಯಾವ ಹುಡುಗರು ಈಗ ದೊಡ್ಡ ಶಿಕ್ಷಣ ಪಡ್ಯಾತಾರ?
ಹ್ಞೂ ರೀ, ಒಬ್ಬ ಇವ್ ತಮ್ಮನ ಮಗ ಒಬ್ಬ ಡಾಕ್ಟರ್ ಕೋರ್ಸ್ ಮಾಡತ್ತನ್ರಿ.
ಮಾಡತ್ತಾರ ರೀ.
ಹ್ಞೂ ರೀ.
ಎಲ್ಲಿ ರೀ?
ಇಲ್ಲಿಗೆ ಇದ್ರ ಬೆಳಗಾವ್ಕಿದ್ರೆ ಕಲಿಯಾಕ ಬೆಳಗಾವ್ಕಿದ್ರೆ ಈಗ ಇಲ್ಲಿ ಘಟಪ್ರಭಾಕ್ಕೆ ಹೊಂಟನ್ರಿ.
ಹಾಂ ರೀ. ಬರೋಬ್ಬರ. ಅಂದ್ರೆ ನಿಮ್ಮ ಕೃಷಿ ಕಾರ್ಯದ ಜೊತೆ ಒಟ್ಟು ಮಕ್ಳಿಗೆ ಚಲೋ ಶಿಕ್ಷಣ ಕೊಟ್ಕೊಂತ ಈಗ ಚಿಂಚನಂತ ಎತ್ತುಗಳೆಲ್ಲ ನೀವು ನಾಡಿ ಕೊಡಾತ್ರಿ ಅಂದಂಗೆ ಆತ್ರಿ ಗೌಡ್ರಿ.
ಹ್ಞೂ ರೀ ಸರ್. ಹ್ಞೂ ರೀ ಸರ್.
ಆಯ್ತು ರೀ. ಇಲ್ಲಿ ತನಕ ನಮ್ಗೆ ಟೈಮ್ ಕೊಟ್ರಿ, ಚಿಂಚನ ಬಗ್ಗೆ ಹೇಳ್ರಿ, ಭಾಳ ಒಳ್ಳೇದಾತ್ರಿ. ಮತ್ತು ನಿಮ್ಮ ಅನುಮತಿಯಿಂದ ಇದನ್ನು ನಾವು ಅಟ ಜನಕ್ಕೆಲ್ಲ ತೋರಿಸ್ತೀವಿ ರೀ, ನಡಿತೈತ್ರಲ್ಲ?
ಓಕೆ
ಆಯ್ತು ಆಯ್ತು ರೀ, thanks ರೀ. ಇದು ಬಿಳಿ ಓರ್ರಿ?
ಇದು ಫಸ್ಟ್ನೇದ್ರಿ ಇದು.
ಹಾಂ ರೀ.
ಈ ಚಿಂಚನ್ಕಿಂತ ನಾ ಫಸ್ಟ್ ಚೊಯ್ಚಲ್ರಿ ಇದು.
ದೊಡ್ಡ ರೀ. ಹಾಂ ಹಾಂ ಹಾಂ.
ಇದು 2 ನಂಬರ್.
ಹಾಂ ರೀ.
ಇದಕ್ಕೆ 2 ನಂಬರ ಮಾರಿದ್ವಿ ರೀ.
ಹಾಂ ರೀ.
5 ನಂಬರ್ ಚಿಂಚ್ ರೀ.
5 ನಂಬರ್ ಚಿಂಚ್. ಹಾಂ ಹಾಂ ಹಾಂ.
ಐದ್ಗ ಹವಾ ಐತ್ರಲ್ಲ ನಮಗೆ. ಇದು ಕಣ ಮಾಡಾನ ಉಳ್ದುದು
ಹಾಂ ರೀ.
ನಮ್ಮಲ್ಲಿ ತಗೊಂಡ್ರಿ ಹೋಗೋಳದಾಗ ಹಾದ್ಯಾಗ ಹೋಗೋಗ್ತನ 2
ನಾವು
ಹಾಂ ರೀ.
ನಂಬರ್ ಕಣ ಮಾಡ್ಕೊಂಡ್ ಹೋಗಿದ್ರ ಸರ್ ಅದು ನಮ್ಮದು.
ತೊಗೊಂಡು ಹೋಗುತ್ತ ಮುಂದೆ ರೀ.
ಹ್ಞೂ ರೀ.
ಹಾಂ ರೀ.
ಇದನ್ನ ಹೋಗೋಗ್ತಾ ಇವು ಒಟ್ಟು ಬರೀ ನಮ್ಮ ಮನ್ಯಾಗ 1 ಲಕ್ಷಕ್ಕೆ ತೊಗೊಂಡ್ರಿ ಇದನ್ನ.
ಹಾಂ ರೀ.
ಇಂಗ್ಳಿಗೆ ನಂದಗಾಂವ್ ಶಿವನಗೌಡ್ರಿ, ನಂದಗಾಂವ್ ಶಿವನಗೌಡ್ರಿ.
ಚೂರು ಎಬ್ಸ್ರಿ. ಹಾಂ ರೀ.
ಅದನ್ನ ಹೋಗೋಗ್ತಾ ಹೋಗುವ ನಮ್ಮಲ್ಲಿ 1 ಲಕ್ಷಕ್ಕೆ ತೊಗೊಂಡ್ರಿ ಇದನ್ನ.
ಹಾಂ ರೀ.
ತೊಗೊಂಡ್ ನಂತರ ರೀ ಹೋಗೋಗ್ತಾ ಹಾದ್ಯಾಗ ಆ ಕಡೆದು ಒಂದು ಎತ್ತ ತೊಗೊಂಡ್ ಬಾ ಅಂತ ಹೇಳ್ರಿ. ಹಾದ್ಯಾಗ ಹೋಗುತ್ತಾ ಕಣ 2 ನಂಬರ್ ಕಣ ಮಾಡ್ಕೊಂಡ್ ಹೋಗ್ಯಾರ ಸರ್ ಅದು.
ಹಾಂ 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 ಹಾಂ.
ಫಸ್ಟಕ್ಕೆ ನಮ್ಮ ಮನ್ಯಾಗ ಕೊಟ್ಟು ಎತ್ರಿ ಅದು.
ಬರೋಬ್ಬರಿ. ಹಾಂ.
ಅವಾಗ 80,000 ಕೊಟ್ಟಿದ್ರಿ.
ಹಾಂ ರೀ.
ಅನ್ ಕಣ ಮಾಡಿ ಅವ 2 ಲಕ್ಷ ಕೊಟ್ರಿ ಸರ್.
ಮಾಲಿಂಗ್ಪುರ ಕಣದಾಗ ರೀ 3 ಕಣ ಏಕ್ ಮಾಡೋಣ ರೀ. ಮಹಾರಾಷ್ಟ್ರದವ್ರು 12 ಲಕ್ಷಕ್ಕೆ ಬೇಡ್ಯಾರ ಸರ್ ಅದನ್ನ.
ಅದು ಬಿಳಿ ಹೋರಿ ರೀ.
ಹ್ಞೂ ರೀ, ಬೀಳಿದ್ರಿ.
ಹಾಂ ಹಾಂ ಹಾಂ.
ಫಸ್ಟ್ನೇ ದಿನ ತೆಲಿಬಂಡಿ ಏಕ್ ಮಾಡೈತ್ರಿ, ಮರ್ದನ ಕಲ್ಲು ಏಕ್ ಮಾಡೈತ್ರಿ, ಮಳ್ಳ ಮರ್ದನ ನೇಗ್ಲ ಏಕ್ ಮಾಡೈತ್ರಿ ಸರ್.
ಹಾಂ ರೀ. ಹಾಂ ಹಾಂ. ಅಲ್ಲೇ ಎಲ್ಲ ಮಾಲಿಂಗ್ಪುರದೊಳಗೆ ರೀ.
ಮಾಲಿಂಗ್ಪುರ ಕಣದಾಗ 3 ಕಣ ಏಕ್ ಮಾಡಿದಾಗ ಮಹಾರಾಷ್ಟ್ರದವ್ರು 12 ಲಕ್ಷಕ್ಕೆ ಬೇಡ್ಯಾರ ಸರ್ ಅದು.
ಬರೋಬ್ಬರ ರೀ.
ಕೊಟ್ಟಿಲ್ರಿ ಅವ್ರು.
ಈಗ ನಿಮ್ಮ ಕಡೆ ಎಷ್ಟಕ್ಕೆ ಒಯ್ದಿರಿ ಇದನ್ನ?
ನಮ್ಮ ಕಡೆ 1 ಲಕ್ಷಕ್ಕೆ ಓದಿದ್ರಿ ಅದನ್ನ.
1 ಲಕ್ಷಕ್ಕೆ ರೀ.
ಆಗ ಎಷ್ಟಲ್ಲಿ ಐತ್ರಿ ಅದು?
ಓರ್ ಹಾಂ ಬಾಯ್ ತಟ್ಟು ಬಡದಿದ್ರು, ನಮ್ಮ ಮನ್ಯಾಗ ತಟ್ಟು ಬಡದಿದ್ರು, ಬಾಯಿ ಮಾಡೈತ್ರಿ ಪೂರ.
ಎಷ್ಟಲ್ಲಿ ಐತ್ರಿ?
ಹ್ಞೂ ಹ್ಞೂ.
ಹ್ಞೂ ಎತ್ತ ನೋಡ್ರಿ ಆಣಿದ್ದಂಗೆ ಎತ್ತು ಬಿಡ್ರಿ ಸರ್.
ಬರೋಬ್ಬರ. ಹಾಂ ರೀ.
ಅದ ನೋಡ್ರಿ, ಗೊತ್ತಾಗತ್ತಲ್ಲ.
ಹ್ಞೂ ಭಾಳ ಮೇದಿದ್ದು ರೀ.
ಹ್ಞೂ ಹ್ಞೂ ಹ್ಞೂ.
ಹಾಯ್ದಂತೂ ಇಲ್ಲ ನಮ್ಮ ಮನ್ಯಾಗ ಯಾವ.
ಈಚೆ ಕಡೆ ಬಾಜು ಐತ್ರಲ್ಲ, ಅದು ಚಿಂಚನ್ ಥರ ಐತಲ್ಲ ರೀ.
ಇದು ಹಾಂ ಚಿಂಚನ್ ತಮ್ಮ ಇದು ಆ ಬಿಳಿ ಎತ್ತ ಇದು ಚೊಚ್ಚಲ್ದ ತಮ್ಮ ರೀ ಅದ, ನರ್ಚಿಲ್ರಿ ಅದು,
ಹಾಂ ಹಾಂ. ಮರ್ಚ.
ಚಿಂಚ ನಾನು
ಚಿಂಚ್ ನನ್ನ ರೀ ಅದ.
ಹಾಂ, ಚಿಂಚ ನಾನು. ಹಾಂ ಹಾಂ ಹಾಂ.
ಆದ್ರೆ ಇದನ್ನ ಮುದ್ದೆ ಬಳದವ್ರು ಹೋದ್ರ ಸರ್, ರೋಡ್ ಮೇಲೆ ಕಲ್ಲು ಜಗಸ್ತಾರಲ್ಲ ಸರ್, ಗುಟ್ನಾಗ ಹುಡ್ರಿ, ಅದಕ್ಕೆ ಮುದ್ದೆ ಬಳದವ್ರು ಹೋದ್ರಿ ಅದನ್ನ.
ಹಾಂ ರೀ. ಹಾಂ ಹಾಂ. ಹಾಂ ರೀ. ಹಾಂ ರೀ.
ಹ್ಞೂ ರೀ, ಮುದ್ದೆ ಬಳದವ್ರು ಹೋದ್ರ.
ಹಾಂ, ಬರೋಬ್ಬರ. ಈಗ ನಿಮ್ಮ ಮನೆಯೊಳಗೆ ಹುಟ್ಟಿದ್ದು ಎಲ್ಲ ಬಂಗಾರ ಆಗಿ ಹೋಗ್ಯಾವ ಬಿಡ್ರಿ.
ಏ ಬಂಗಾರ ಬಂಗಾರ ಸರ್.
ಹಾಂ ಹಾಂ ಹಾಂ.
ಅವತ್ತರಿಂದನ ನಾವು ಒಂದು 2-3 ಎಕರೆ ಜಮೀನು ತೊಗೊಂಡಿರಿ ಸರ್.
ಹೌದು ರೀ.
ಹ್ಞೂ ರೀ, ಬಸವಣ್ಣಿಂದನ 2-3 ಎಕರೆ ಜಮೀನು ತೊಗೊಂಡ್ರು ಸರ್.
ಹಾಂ ಹಾಂ ಹಾಂ.
ಅವತ್ತರಿಂದ ನಮಗೇನು ಕೆಟ್ಟ ಏನಾಗಿಲ್ಲ ಸರ್. ಅವಕ್ಕೆ ನಾವು ಎಷ್ಟು ದುಡ್ಕೊಂಡಿರಲ್ಲ ಅವತ್ತು ನಮಗೆ ಲಾಭ ಕೊಟ್ಟದವ್ರು.
ಬರೋಬ್ಬರ ಬರೋಬ್ಬರ. ಇಲ್ಲಿರೋ ಆಕಳ ಚಿಂಚನವು ಅಲ್ರಿ?
ಹ್ಞೂ ರೀ ಸರ್.
ಹಾಂ ಹಾಂ. ಒಟ್ಟಿನಲ್ಲಿ ಈ ಕಾಶಿಬಾಯಿ ಗೌಡ್ರ ಮನೆತನವು ನಾಡಿಗೆ ಪ್ರಸಿದ್ಧ terabandi ಎತ್ತುಗಳನ್ನು ಕೊಡುವ ಗರಡಿ ಮನೆಯಾಗಿದೆ ಎಂದರೆ ತಪ್ಪಾಗಲಾರದು. ಇವರದು ಒಂದು ಕೃಷಿ ಕುಟುಂಬವಾಗಿದ್ದರೂ ತಮ್ಮ ಮಕ್ಕಳ ಶೈಕ್ಷಣಿಕ ಒಂದು ಕಾಳಜಿಯನ್ನು ಇವರು ಮರೆತಿಲ್ಲ. ಇವರು ಆಕಳುಗಳನ್ನು ಸಾಕುವುದರಲ್ಲಿ ಹಾಗೂ ಹೋರಿಗಳನ್ನು ಸಾಕುವುದರಲ್ಲಿ ನಿಪುಣರೆಂದೇ ಹೇಳಬಹುದು.
ಈ ಒಂದು ಮನೆತನದಲ್ಲಿ ಹುಟ್ಟಿದ ನಾಲ್ಕಾರು ಎತ್ತುಗಳು ಈಗಾಗಲೇ ತೆರಿಬಂಡಿ ಹಾಗೂ ಕಲ್ಲು ಜಗ್ಗುವ ಹಾಗೂ ಗಾಡಾಬಂಡಿಯ ಇತಿಹಾಸದಲ್ಲಿ ತಮ್ಮ ಹೆಸರನ್ನು ಉಳಿಸಿ ಇವರ ಹೆಸರನ್ನೂ ಸಹಿತ ಅವು ಅಜರಾಮರಗೊಳಿಸಿವೆ.
ಚೈತ್ರ ಚಿತ್ರನ.
ಹೀಗಾಗಿ ಆ ಶ್ರೀಮಠ ಬಬಲಾದಿ ಅಜ್ಜನವರ ಆಶೀರ್ವಾದ ಈ ಕುಟುಂಬದ ಮೇಲೆ ಸದಾ ಇರಲಿ ಹಾಗೂ ಈ ಕುಟುಂಬ ನಗುತ್ತಾ ಇನ್ನೂ ನೂರು ಕಾಲ ಗಟ್ಟಿಯಾಗಿ ಕೂಡಿ ಬಾಳಲಿ ಎಂದು ಆಶಿಸುತ್ತಾ ನಾವು ಇವರಿಗೆ ನಮ್ಮ ಚಾನಲ್ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ.
ಇವು 8 ಲಕ್ಷಕ್ಕೆ ಮಾರಿದ್ದು ಹೊರಗಳು ಇವು.
ಇವು ಅವು 8 ಲಕ್ಷ ಮರ್ದ ಹಳ್ಯಾರ ಅವು.
ಹಾಂ ರೀ.
ಹಳ್ಯಾರಿ ಮರಣ ವಿಡಿಯೋ ಮಾಡಿ ಊರಾಗ ಮೆರವಣಿಗೆ ಮಾಡಿ ಕೊಟ್ಟು ನೋಡ್ರಿ ಅವ್ನು.
8 ಲಕ್ಷಕ್ಕೆ ಮಾರಿದ್ದು.
ಹೌದೇನು ರೀ? ಹಾಂ ಹಾಂ ಹಾಂ.
ಮಾಸ್ ಇದ್ದು ಅಂದ್ರೆ ಸ್ವಲ್ಪ
ಅದ್ರ ಜೋಡ್ ತಂದು ಹಾಕ್ಸಿದ್ರ ಅಂದ್ ವಾಯ್ಲಿ ಅಂದ್ರೆ ಅವ್ರ ಒಟ್ಟು ಏನು ಹಾಕಾವತ್ತು ಎರಡು ಕೂಡ್ಸೈತಿ ಒಂದಕ್ಕ ಒಟ್ಟು 8 ಲಕ್ಷ ಮಾಡಿ ತೊಗೊಂಡ್ರ ಅವ್ರು.
ಹಾಂ ರೀ. ಹಾಂ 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 ಹಾಂ.
ಕೈಲಿ ಬಂದಿತ್ರಿ ಅದ್ರ ಜೋಡ ಅದನ್ನೂ ಹತ್ತ ಕೊಟ್ಟ ಬಿಟ್ಟು.
ಬರೋಬ್ಬರ.